ಹಾಯ್ ಫ್ರೆಂಡ್ಸ್, ಯೂಟ್ಯೂಬಲ್ಲಿ ಮೋರ್ ಇಂಪಾರ್ಟೆಂಟ್ ಅಂದರೆ ವಿಡಿಯೋ ಎಡಿಟಿಂಗ್. ನೀವು ವಿಡಿಯೋ ಎಡಿಟಿಂಗ್ ಚೆನ್ನಾಗಿದ್ದರೆ ಮಾತ್ರ ಜನ ನೋಡ್ತಾರೆ. ಎಷ್ಟೇ ಚೆನ್ನಾಗಿ ಕಂಟೆಂಟ್ ಯೂಸ್ ಮಾಡಿದರು ಸೊ ವಿಡಿಯೋ ಎಡಿಟಿಂಗ್ ಸರಿ ಇಲ್ಲ ಅಂದರೆ ಜನ ಯಾರೂ ನೋಡೋದಿಲ್ಲ. ಬಟ್ ನಿಮ್ಮದು ಕಂಟೆಂಟ್ ಒಂದು ಸ್ವಲ್ಪ ಚೆನ್ನಾಗಿಲ್ಲ ಅಂದರೆ ವಿಡಿಯೋ ಎಡಿಟಿಂಗ್ ಚೆನ್ನಾಗಿದ್ದರೆ ಸೊ ಎಲ್ಲರೂ ನಿಮ್ಮ ವಿಡಿಯೋನ ನೋಡ್ತಾರೆ. ಆದ್ದರಿಂದ ವಿಡಿಯೋ ಎಡಿಟಿಂಗ್ ಮಾಡೋದು ತುಂಬ ಇಂಪಾರ್ಟೆಂಟ್. ಸೊ ನಾನು ಯಾರೇ ಗೃಹಿಣಿ ಇರಲಿ, ಯಾರೇ ಕೂಲಿ ಕೆಲಸ ಮಾಡೋರಿರಲಿ, ಹಳ್ಳಿಯರಾಗಲಿ, ರೈತರು ಆಗಲಿ, ಸೊ ಯಾರೇ ಇಂಜಿನಿಯರ್ಸ್ ಆಗಲಿ, ಸೊ ವಿಡಿಯೋ ಎಡಿಟಿಂಗ್ನ ಈಸಿಯಾಗಿ ಮಾಡೋದು ಹೇಗೆ ಅಂತ ನಾನು ಈಸಿ ಸ್ಟೆಪ್ಗಳು ಹೇಳ್ಕೊಡ್ತೀನಿ. ವೆರಿ ವೆರಿ ಸಿಂಪಲ್ ಸಿಂಪಲ್ ಸ್ಟೆಪ್ಗಳಲ್ಲಿ ಹೇಳ್ಕೊಡ್ತೀನಿ. ಹಾಗೆ ಯೂಟ್ಯೂಬಿಗೆ ಹೇಗೆ ಅಪ್ಲೋಡ್ ಮಾಡಬೇಕು ಅದನ್ನು ಕೂಡ ಹೇಳ್ಕೊಡ್ತೀನಿ. ಸೊ ಪ್ರತಿಯೊಂದು ಹೇಳ್ಕೊಡ್ತೀನಿ. ನನ್ನ ಚಾನಲ್ನ ಫಾಲೋ ಮಾಡಿ, ಈಗಲೇ ಈ ವಿಡಿಯೋನ ವಾಚ್ ಮಾಡಿ.
ಫ್ರೆಂಡ್ಸ್, ಯೂಟ್ಯೂಬಿಗೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆ ವೆರಿ ವೆರಿ ಇಂಪಾರ್ಟೆಂಟ್ ವೀಡಿಯೋನ ಎಡಿಟ್ ಮಾಡೋದು. ನಿಮ್ಮ ವೀಡಿಯೋನ ಹೇಗೆ ಎಡಿಟ್ ಮಾಡ್ತೀರಾ ಆ ಥರ ಜನ ನೋಡ್ತಾರೆ, ಓಕೆನಾ? ಅದಕ್ಕಿಂತ ಮುಂಚೆ ನೀವು ವೀಡಿಯೋ ಎಡಿಟ್ ಮಾಡೋಕ್ಕಿಂತ ಮುಂಚೆ ಯಾವ ಅಪ್ಲಿಕೇಶನ್ ಹಾಕ್ಕೋಬೇಕಂದ್ರೆ inshot ಪ್ಲೇಸ್ಟೋರಲ್ಲಿರುತ್ತೆ, ಅದನ್ನು ಹೋಗಿ ಡೌನ್ಲೋಡ್ ಮಾಡ್ಕೋಬೇಕು, inshot ಅಂತ, ಓಕೆನಾ? ಅದು ಡೌನ್ಲೋಡ್ ಮಾಡಿದ ಮೇಲೆ ಅದನ್ನು ಓಪನ್ ಮಾಡಿ. ಓಪನ್ ಮಾಡಿದ ಮೇಲೆ ನಿಮಗೆ ಮೂರು ಆಪ್ಷನ್ ಬರುತ್ತೆ, ವಿಡಿಯೋ, ಫೋಟೋ, ಕೊಲೇಜ್. ಸೊ ಫಸ್ಟ್ನೇ ನಾ ಕೊಲೇಜ್ ಬಗ್ಗೆ ಹೇಳ್ತೀನಿ. ಇದು ಕೊಲೇಜ್ ಬಗ್ಗೆ ನೀವು ಗೊತ್ತೈತಲ್ಲ, ಇದು ಏನಂದರೆ 2, 3, 4 ಫೋಟೋಗಳು ಇರ್ತಾವಲ್ಲ, ಅದನ್ನು ಸೇರಿಸಿ ಒಂದೇ ಫ್ರೇಮಲ್ಲಿ ಹಾಕೋದನ್ನ ಇದನ್ನು ಯೂಸ್ ಮಾಡ್ಕೋಬೋದು. ನೀವು ಬರೀ ಫೋಟೋಗಳು ಅಂದರೆ ಸ್ಟೇಟಸಿಗೆ, ವಾಟ್ಸಪ್ಪಿಗೆ, ಅಲ್ಲಿ ಇಲ್ಲಿ ಹಾಕ್ಕೊಳ್ಳೋಕ್ಕೆ, ಸೊ ಫೋಟೋಗಳು ಬರ್ತಡೇ ವಿಶಸ್ ಮಾಡೋಕ್ಕೆ ಫೋಟೋಗಳನ್ನು ಎಡಿಟ್ ಮಾಡಿ ಅದಕ್ಕೆ ಸಾಂಗ್ ಸೆಟ್ ಮಾಡಿ ಇದಕ್ಕೆ ಹಾಕ್ಬೋದು. ನಮಗೆ ಬೇಕಾಗಿರೋದು ಯಾವುದಂದರೆ ವೀಡಿಯೋ, ಓಕೆನಾ? ನಾವು ಯೂಟ್ಯೂಬಿಗೆ ಇಲ್ಲಿ ಯಾವುದಕ್ಕಾದರೂ ವೀಡಿಯೋ ಹಾಕಬೇಕು, ಎಡಿಟ್ ಮಾಡಬೇಕಂದ್ರೆ ವೀಡಿಯೋ ಮೇಲೆ ಕ್ಲಿಕ್ ಮಾಡಬೇಕು. ಮೊದಲನೇದಾಗಿ ವೀಡಿಯೋ ಮೇಲೆ ಕ್ಲಿಕ್ ಮಾಡಿ. ಸೊ ಮೊದಲನೇ ಮೊದಲು ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಪ್ರಾಜೆಕ್ಟ್ ಅಂತ ಇರುತ್ತೆ, ನ್ಯೂ ಅಂತ ಇರುತ್ತೆ. ಸೊ ಆಲ್ರೆಡಿ ಇದು ನಾನು ಮಾಡಿರೋ ಡ್ರಾಫ್ಟ್ಗಳು ಇರೋದು. ಸೊ ನೀವು ಯಾವುದ್ರ ಮೇಲೆ ಕ್ಲಿಕ್ ಮಾಡಬೇಕು ಅಂದರೆ ನ್ಯೂ ಮೇಲೆ ಪ್ಲಸ್ ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ನೀವು ಆಲ್ರೆಡಿ ಶೂಟ್ ಮಾಡಿ ಇಟ್ಕೊಂಡಿರ್ತೀರಲ್ಲ ವೀಡಿಯೋಗಳನ್ನು, ಅದನ್ನು ನೀವು ತಗೋಬೇಕು. ನಾನು ಸದ್ಯಕ್ಕೆ ಯಾವ್ದು ತೊಗೊತೀನಪ್ಪ ಅಂದರೆ ಇಲ್ಲಿ ಒಂದೆರಡು ವೀಡಿಯೋ ತಗೊಂತಿರ್ತೀನಿ. ವೇಟ್, ನಿಮ್ಮ ಗ್ಯಾಲರಿಲಿ ಹೋಗ್ಬೇಕು. ನೀವು ಗ್ಯಾಲರಿಲಿ ತೆಗ್ದಿರೋದಿರುತ್ತಲ್ಲ, ಸೊ ಗ್ಯಾಲರಿಯಲ್ಲಿ ಇರೋದನ್ನ ತಗೋಬೇಕು. ಸೊ ಫಸ್ಟ್ ನೀವು ಯಾವ್ದು ತಗೊಂತೀರ ನೋಡಿರಿ. ನಾನು ಇದು ಒಂದು ವೀಡಿಯೋ ನಾನು ಸ್ವಲ್ಪ ಸ್ವಲ್ಪ ಶಾರ್ಟ್, ಒಂದೊಂದೇ ಶಾರ್ಟ್ ತಕ್ಕೊಂಡು ಹಿಡ್ಕೊಂಡಿನಿ. ಸೊ ಇದು ಒಂದು ಸೆಲೆಕ್ಟ್ ಮಾಡ್ಕೊಂಡು ನಾನು ಗ್ಯಾಲರಿಲಿ ಹೋಗಿ ನೋಡಿರಿ, ಈ ಥರ ಬರುತ್ತೆ. ಸೊ ಈ ಥರ ಎಡಿಟ್ ಆಗಿ ಈ ಥರ ಒಂದು ನಾನು ವೀಡಿಯೋ ಮಾಡಿರೋದಿದು. ಸೊ ವೀಡಿಯೋ ಮಾಡಿರೋದು ಈ ಥರ ಒಂದು ಗ್ಯಾಲರಿಯಿಂದ ತಕ್ಕೊಂಡೆ. ತಕ್ಕೊಂಡ್ಮೇಲೆ ನಾನಿನ್ನು ಇದಕ್ಕೆ ಜೊತೆ ಸೇರಿಸ್ಬೇಕಪ್ಪ, ಏನಾದರೂ ಸೇರಿಸ್ಬೇಕು. ನೀವು ಮುಂದೆ ಇನ್ನೊಂದು ವೀಡಿಯೋ ಸೇರಿಸ್ಬೇಕಪ್ಪ ಅಂದರೆ ಇಲ್ಲಿ ಸೇರಿಸ್ಬೋದು, ಓಕೆನಾ? ಮುಂದೆ ಸೇರಿಸ್ಬೇಕಪ್ಪ ಅಂದರೆ, ಇಲ್ಲ ನಾನು ಬ್ಯಾಕಲ್ಲಿ ಸೇರಿಸ್ಬೇಕಂದ್ರೆ ಇದನ್ನು ಫಿಂಗರಿಂದ ಈ ಥರ ಎಳ್ಕೊಳ್ಳಿ. ಎಳ್ಕೊಂಡ್ರೆ ಈ ಸೈಡಲ್ಲಿ ನಿಮಗೆ ಬರುತ್ತೆ. ಈ ಸೈಡಲ್ಲಿ ಎಡಿಟ್ ಮಾಡಬೇಕಂದ್ರೆ ಸೊ ನೀವು ಇಲ್ಲಿ ಈ ಕಡೆ ಎಳ್ಕೋಬೇಕು, ಓಕೆನಾ? ನೀವಿನ್ನು ಇನ್ನೊಂದು ವೀಡಿಯೋನ ಇಲ್ಲಿ ಹಾಕ್ಬೇಕಂದ್ರೆ ಇಲ್ಲಿ ಈ ಗೆರೆ ಈ ಕಡೆ ಎಳ್ಕೋಬೇಕು. ಇಲ್ಲಿ ಒತ್ತಿದ್ರೆ ಇಲ್ಲಿ ಬರುತ್ತೆ. ಸೊ ಇಲ್ಲಿ ಒತ್ತಿದ್ರೆ ಈ ಕಡೆ ಹಿಂದೆ ಬರುತ್ತೆ. ಈ ವಿಡಿಯೋ ಆದಮೇಲೆ ನೆಕ್ಸ್ಟ್ ಬರುತ್ತೆ. ಸೊ ಇದ್ರ ಮೇಲೆ ಆದಮೇಲೆ ಇನ್ನೊಂದು ನಾನು ಹಾಕಬೇಕು ಅಂದರೆ ಸೊ ಇಲ್ಲಿ ಪ್ಲಸ್ ಮೇಲೆ ಒತ್ತಿ, ಪ್ಲಸ್ ಮೇಲೆ ಒತ್ತಿದರೆ ಸೊ ವಿಡಿಯೋ ಮತ್ತು ಫೋಟೋ ಅಂತ ಇರುತ್ತೆ. ವಿಡಿಯೋ ಫೋಟೋ ಮೇಲೆ ಹೋಗಿ ಸೊ ಇನ್ನೊಂದು ವೀಡಿಯೋ ಅದ್ರದ್ದು ಮುಂದ್ಲದ ಭಾಗದ ನೀವು ಏನು ಮಾಡ್ತೀರಾ ಅದು ಮುಂದ್ಲದ ಭಾಗ ತೊಗೊಳ್ರಿ, ಓಕೆನಾ? ವೇಟ್, ಓಕೆ ನೋಡಿರಿ, ಇದು ಮುಂದ್ಲದ ಭಾಗದ ಬಂತು, ಓಕೆನಾ? ಸೊ ಈ ಥರ ಇನ್ನೊಂದು ವೀಡಿಯೋ ಹಾಕ್ಕೋಬೇಕಂದ್ರೆ ನೀವು ಇನ್ನೊಂದು ಈ ಥರ ವೀಡಿಯೋ ಹಾಕ್ಕೋಬೇಕಂದ್ರೆ ಮತ್ತೆ ಪ್ಲಸ್ ಒತ್ತಬೇಕು. ಪ್ಲಸ್ ಒತ್ತಿದರೆ ಮತ್ತೆ ಇದ್ರ ಮುಂದೆ ಇನ್ನೊಂದು ನಿಮಗೆ ಏನಾರು ಹಾಕ್ಕೋಬೋದು, ಫೋಟೋ ಆದರೂ ಹಾಕ್ಕೋಬೋದು, ವೀಡಿಯೋ ಆದರೂ ಹಾಕ್ಕೋಬೋದು. ಸೊ ವೀಡಿಯೋ ಹಾಕ್ಕೋಬೋದು. ನಾನು ಈಗ ಸದ್ಯಕ್ಕೆ ನಿಮಗೆ ತೋರ್ಸೋಕ್ಕೆ ಎರಡು ಹಾಕ್ಕೊಂಡೀನಿ. ಸೊ ಎರಡು ಸಾಕು ಅನಿಸುತ್ತೆ. ಸೊ ಇನ್ನು ನಿಮಗೆ ಬಳಕೆ ನೀವು ಇಷ್ಟು ನೋಡ್ಕೊಂಡ್ರೆ ಮುಂದೆ ಮಾಡ್ಕೊತೀರ, ಓಕೆನಾ? ಸೊ ನೋಡಿರಿ ನೀವು ಈ ಥರ ನಾನು ಫಸ್ಟ್ ವೀಡಿಯೋ ಹಾಕಿದ್ದು ಈ ಥರ ಬಂತು. ಆಮೇಲೆ ಪ್ಲಸ್ ಒತ್ತಿ ಮತ್ತೆ ಗ್ಯಾಲರಿಯಲ್ಲಿ ಹೋಗಿ ಇನ್ನೊಂದು ವೀಡಿಯೋನ ಹಾಕ್ಕೊಂಡೆ. ಸೊ ಈ ಥರ ಬಂತು, ಓಕೆನಾ? ಈ ಥರ ಬಂದಮೇಲೆ ಏನಪ್ಪ ಅಂದರೆ ಈ ಮೊದಲನೇದಾಗಿ ಇಲ್ಲಿ ಕ್ಯಾನ್ವಾಸ್ ಅಂತ ಇದೆ ಗೊತ್ತಾ, ನೋಡ್ತಾ ಇದ್ದೀರಾ ಕ್ಯಾನ್ವಾಸು. ಸೊ ಕ್ಯಾನ್ವಾಸ್ ಏನಪ್ಪ ಕೆಲಸ ಅಂದರೆ, ಸೊ ನೀವು ಕ್ಯಾನ್ವಾಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದರೆ ಇಲ್ಲೆಲ್ಲ ತೋರಿಸ್ತಾ ಇದೆ. ಏನು ತೋರಿಸ್ತಾ ಇದೆ? ನೀವು ಇನ್ಸ್ಟಾಗ್ರಾಮಿಗೆ ಹಾಕ್ತೀರಾ, ಇನ್ಸ್ಟಾಗ್ರಾಮಿಗೆ ಹಾಕಿದರೆ ಇದು ಹಾಕ್ಕೋಬೋದು. ನೀವು ಶಾರ್ಟ್ ಮಾಡ್ತೀರಾ ಅಂದರೆ ಇದು, ನೀವು ಯೂಟ್ಯೂಬ್ ಶಾರ್ಟ್ಸಿಗೆ ಹಾಕ್ಬೇಕು ಅಂದರೆ ಇದು ಹಾಕ್ಕೋಬೇಕು, ಓಕೆನಾ? ಆಮೇಲೆ ನೀವು ಯೂಟ್ಯೂಬಿಗೆ ಯೂಟ್ಯೂಬ್ ಲಾಂಗ್ ವೀಡಿಯೋಗಳಿಗೆ ಹಾಕ್ತೀರಾ ಅಂದರೆ 16:9 ಹಾಕ್ಕೋಬೇಕು, 16:9, ಓಕೆನಾ? ನೀವು ಟಿಕ್ಟಾಕಿಗೆ ಹಾಕ್ತೀರಾ ಅಂದರೆ ಈ ಥರ ಆಗ್ಬೋದು. ಬಟ್ ನೀವು ಯೂಟ್ಯೂಬ್ ಯೂಸ್ ಮಾಡೋರು ಯಾವ್ದ್ಯಾವ್ದು ಅಂದರೆ 9:6, ಇದು ದೊಡ್ಡದಿದೆಯಲ್ಲ ಇದು, ಇಲ್ಲ ಪಕ್ಕದ ಯೂಟ್ಯೂಬ್ ಸಿಂಬಲ್ ಇದೆಯಲ್ಲ 16:9. ಇದು 9:16 ಯಾವುದಕ್ಕೆ ಅಂದರೆ ಶಾರ್ಟ್ಸ್ ಅಂತ ಇರುತ್ತೆ ಗೊತ್ತಾ ಯೂಟ್ಯೂಬಲ್ಲಿ, ಅದು ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ನೀವು ಇದು ಸೆಲೆಕ್ಟ್ ಮಾಡ್ಕೋಬೋದು. ಸೊ ನೀವು ಲಾಂಗ್ ವೀಡಿಯೋ ಮಾಡೋಕ್ಕೆ ಇದನ್ನು 16:9 ಯೂಸ್ ಮಾಡ್ಕೋಬೋದು. ಬಟ್ ನಿಮಗೆ ಈ ಥರ ಇಲ್ಲಿ ಚಿಕ್ಕದಾಗಿ ಕಾಣ್ತಾ ಇದೆ, ಬಟ್ ಅದು ವೀಡಿಯೋ ಯೂಟ್ಯೂಬಿಗೆ ಅಪ್ಲೋಡ್ ಮಾಡಿದಾಗ ಅದು ನಾವು ಯಾವ ರೆಕ್ಟ್ಯಾಂಗಲ್ ನೋಡ್ತೀವಲ್ಲ ಆ ಥರ ಬರುತ್ತೆ, ಓಕೆನಾ? ಲಾಂಗಿಗೆ ಈ ಥರ ಸೆಟ್ ಮಾಡ್ಕೋಬೇಕು. ನೀವು ಝೂಮ್ ಬೇಕಾದರೆ ಝೂಮ್ ಮಾಡ್ಕೋಬೋದು, ಇಲ್ಲ ಕಮ್ಮಿ ಇಷ್ಟೇ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು, ಓಕೆನಾ? ಸೊ ಈ ಗೆರೆಯಿಂದ ಯೂಸ್ ಮಾಡ್ಕೋಬೋದು. ಇಲ್ಲ ಫುಲ್ ಸ್ಕ್ರೀನಿಗೆ ಫಿಟ್ ಆಗ್ಬೇಕಂದ್ರೆ ಇದು ಕ್ಲಿಕ್ ಈ ಕಡೆ ಸೈಡಿಂದ ಇದು ಮಾಡಿದರೆ ಫುಲ್ ಸ್ಕ್ರೀನಿಗೆ ಬರುತ್ತೆ. ಬಟ್ ಆಲ್ಮೋಸ್ಟು ನೀವು ಹಿಂಗೆ ಅಡ್ಜಸ್ಟ್ ಮಾಡೋದೇ ಬೆಟ್ರು, ಓಕೆನಾ? ಅದು ಯಾವ ಥರ ಇರುತ್ತೆ ಆ ಥರ ಒಂದು ಸ್ವಲ್ಪ ಝೂಮ್ ಮಾಡಿದರೂ ನಡೆಯುತ್ತೆ. ಸೊ ಒತ್ತಿ ಇಲ್ಲಿ ರೈಟ್ ಮಾರ್ಕ್ ಇದೆಯಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಆದಮೇಲೆ ನಮಗೆ ಸೈಜ್ ಆಯಿತು. ನಾವು ಯಾವುದಕ್ಕೂ ಹಾಕ್ಬೇಕಂತ ಅಂದ್ಕೊಂಡಿದ್ವೋ ಅದಕ್ಕೆ ಹಾಕ್ಬೋದು. ಈಗ ನಾನು ಲಾಂಗ್ ವೀಡಿಯೋಗೆ ಸೆಟ್ ಮಾಡ್ಕೊಂಡಿನಿ, ಯೂಟ್ಯೂಬಿನ ಲಾಂಗ್ ವೀಡಿಯೋಗೆ ಹಾಕೋಕ್ಕೆ. ಸೊ ಈ ಥರ ಸೆಟ್ ಮಾಡ್ಕೊಂಡೀನಿ, ಆಯಿತಾ? ಸೊ ಇದಾದಮೇಲೆ ನೆಕ್ಸ್ಟ್ ಇಲ್ಲಿ ಏನಿದೆ, ಆಡಿಯೋ ಇದೆ. ಆಡಿಯೋದು ಏನಪ್ಪ ಕೆಲಸ ಅಂದರೆ, ಸೊ ಈಗ ನೋಡಿರಿ ನಿಮ್ಮದು ಆಡಿಯೋ ಮೇಲೆ ಕ್ಲಿಕ್ ಮಾಡಿರಿ. ನಿಮಗೆ ಆಲ್ರೆಡಿ ಏನಾರ ಸಾಂಗ್ ಹಾಕಬೇಕಪ್ಪ ಅಂದರೆ ಸೊ ನೀವು ಆಡಿಯೋ ಮೇಲೆ ಕ್ಲಿಕ್ ಮಾಡಬೇಕು. ಈ ವಿಡಿಯೋಗೆ ಏನಾರ ಸಾಂಗ್ ಹಾಕಬೇಕಪ್ಪ ಅಂದರೆ ನೀವು ಸಾಂಗ್ ಹಾಕ್ಕೋಬೋದು. ಇದ್ರ ಮೇಲೆ ಪ್ಲಸ್ ಅಂತ ಇದೆಯಲ್ಲ, ಮ್ಯೂಸಿಕ್ ಅಂದರೆ ನಿಮ್ಮ ಗ್ಯಾಲರಿಯಲ್ಲಿದ್ರೂ ಹಾಕ್ಕೋಬೋದು, ನಿಮ್ಮ ಗ್ಯಾಲರಿಯಲ್ಲಿ ಇರೋದನ್ನ ಹಾಕ್ಕೋಬೋದು. ಇಲ್ಲ ಯಾವ ಎಫೆಕ್ಟ್ ಇದ್ದರೆ ಎಫೆಕ್ಟ್ ಹಾಕ್ಕೋಬೋದು. ಎಫೆಕ್ಟ್ ಅಂದರೆ ಏನು ಗೊತ್ತಾ, ಇದು ಏನಾರ ಚಿಕ್ಕ ಚಿಕ್ಕ ಸೌಂಡ್ ಬರ್ತಾವಲ್ಲ ನೋಡಿರಿ, ವೆಹಿಕಲಿಂದ ಒಂದು ಎಕ್ಸಾಂಪಲ್ ಹಾಕ್ತೀನಿ.
ಓಕೆನಾ? ಈ ಥರ ಅದನ್ನು ಯೂಸ್ ಮಾಡ್ಕೋಬೋದು. ಓಕೆನಾ? ಅದಾದಮೇಲೆ ಮ್ಯೂಸಿಕ್ ಮೇಲೆ ಹಾಕಿದರೆ ಇಲ್ಲಿ ನೋಡಿರಿ, ಆಮೇಲೆ ಇಷ್ಟ ಆಯಿತಾ ನಿಮಗೆ? ಮ್ಯೂಸಿಕ್ ಆಲ್ರೆಡಿ ನಿಮ್ಮ ಗ್ಯಾಲರಿಲಿ ಮ್ಯೂಸಿಕಲ್ಲಿ ಇದ್ದರೆ ಅದು ಹಾಕ್ಕೋಬೋದು. ಇಲ್ಲ ಅಂದರೆ ಎಫೆಕ್ಟ್ ಅಂದರೆ ನಾನು ತೋರಿಸಿದ್ದೆಲ್ಲ ಅದು ಗಾಡಿದು ಆ ಥರ ಈ ಥರ ಚಿಕ್ಕ ಹಾರನ್ಗಳು ಆ ಥರ ಹಾಕ್ಕೋಬೋದು. ಇಲ್ಲಪ್ಪ ನಮ್ಮದು ಒಂದು ಯಾವುದೋ ವೀಡಿಯೋದಲ್ಲಿ ಸಾಂಗ್ ಇದೆ, ಓಕೆನಾ? ಆ ವೀಡಿಯೋದಲ್ಲಿರೋ ಸಾಂಗ್ನ ನಾವು ಇದಕ್ಕೆ ಅಪ್ಲೋಡ್ ಮಾಡಬೇಕಪ್ಪ ಅಂದರೆ ನೀವೇನು ಮಾಡಬೇಕಂದ್ರೆ ಇಲ್ಲಿ ಎಕ್ಸ್ಟ್ರಾ ಆಡಿಯೋ ಫ್ರಮ್ ವೀಡಿಯೋ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಓಕೆನಾ? ಇದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಿಮ್ಗೆ ಯಾವ್ದು ಆಡಿಯೋ ಎಲ್ಲಿದೆ ನೋಡಿ, ಯಾವ್ದು ಆಡಿಯೋ ಮೇಲೆ ಇರುತ್ತೋ ಅದು ತಗೋಬೇಕು. ಒಂದು ನಿಮಿಷ, ಯಾವ್ದಾರು ತಗೊಳ್ರಿ, ಎಕ್ಸಾಂಪಲ್ ನಾನು ತಗೊತೀನಿ. ಸೊ ಹಿಂಗಿರುತ್ತೆ, ಆಡಿಯೋ ಇರುತ್ತೆ ನೋಡಿರಿ, ಇಲ್ಲಿ ಆಡಿಯೋ ಬರ್ತಾಯಿದೆ, ಇದು ಸಾಂಗ್.
ಹಾಡೋಣ ಕೇಳೋಣ.
ಓಕೆನಾ? ಇದು ನಿಮಗೆ ಎಷ್ಟು ಬೇಕು ಸಾಂಗ್ ಅಷ್ಟು. ಈ ಫುಲ್ ಬೇಕಾ ಸಾಂಗು?
ಕೇಳೋಣ.
ಫುಲ್ ಇದ್ದರೆ ಇಲ್ಲಿ ರೈಟ್ ಮಾರ್ಕ್ ಕೊಟ್ಟರೆ, ಇಲ್ಲಿ ರೈಟ್ ಮಾರ್ಕ್ ಇದೆಯಲ್ಲ, ಫುಲ್ ಸಾಂಗ್ ಬರುತ್ತೆ. ಇಲ್ಲ ನನಗೆ ಇಲ್ಲಿಂದ ಅರ್ಧದಿಂದ ಹಾಡಬೇಕಪ್ಪ ಅಂದರೆ ಸೊ ಬೆರಳಿಂದ ಇದನ್ನು ಸೆಟ್ ಮಾಡ್ಕೋಬೇಕು. ಎಷ್ಟು ಬೇಕು, ಇಷ್ಟು ಬೇಕಾ, ಇಷ್ಟು ಬೇಕಂದರೆ ಇಷ್ಟೇ, ಇಷ್ಟೇ ಸಾಂಗ್ ಬೇಕು ನನಗಂದರೆ ಇಷ್ಟು ಮಾಡ್ಕೋಬೋದು. ಇಲ್ಲ ಇಲ್ಲಿಂದ ಇಷ್ಟು ಬೇಕಂದರೆ ಮಾಡ್ಕೋಬೋದು. ಇಲ್ಲ ನನಗೆ ಅಷ್ಟು ಬೇಕಂದರೆ ಅಷ್ಟು ಮಾಡ್ಕೋಬೋದು.
ಹಾಡೋಣ ಕೇಳೋಣ.
ಅಷ್ಟು ಮಾಡ್ಕೊಂಡ್ಮೇಲೆ ಇಲ್ಲಿ ರೈಟ್ ಮಾರ್ಕ್ ಕ್ಲಿಕ್ ಮಾಡಿದರೆ ಓಕೆ ಬರುತ್ತೆ. ಈಗ ನೋಡಿರಿ, ನಾನು ಪ್ಲೇ ಮಾಡ್ತೀನಿ ನೋಡಿರಿ.
ಹಾಡೋಣ ಕೇಳೋಣ.
ಮಾತು ಮಾತಲ್ಲಿ ಮೋಡಿ.
ಓಕೆನಾ?
ಹಾಡೋಣ ಕೇಳೋಣ.
ಈ ಥರ ಸಾಂಗ್ ಬಂತು ನಿಮಗೀಗ. ಸಾಂಗ್ ಬಂತಪ್ಪ, ನನಗೆ ಈ ವಿಡಿಯೋಗೆ ಅಷ್ಟು ಬೇಡ, ನನಗೆ ಎಷ್ಟು ಬೇಕಪ್ಪ ಸಾಂಗ್, ಅರ್ಧ ಬೇಕು. ಅರ್ಧ ಬೇಕಪ್ಪ ಅಂದರೆ ಏನು ಮಾಡಬೇಕು? ಇಷ್ಟು ಸಾಂಗಪ್ಪ, ಇಷ್ಟು ಸಾಂಗ್ ನನಗೆ ಸಾಕು, ಇಲ್ಲಿಗೆ ಸಾಕು ನನಗೆ ಸಾಂಗ್, ಅದು ಉಳಿದಿದ್ದು ಬೇಡಪ್ಪ ಅಂದರೆ ಇಲ್ಲಿ ಸ್ಪ್ಲಿಟ್ ಅಂತ ಇದೆಯಲ್ಲ, ಸ್ಪ್ಲಿಟ್ ಮೇಲೆ ಕ್ಲಿಕ್ ಮಾಡಿರಿ. ಸ್ಪ್ಲಿಟ್ ಮೇಲೆ ಕ್ಲಿಕ್ ಮಾಡಿದರೆ ಏನಾಗುತ್ತೆ ಅಂದರೆ ಅರ್ಧಕ್ಕೆ ಕಟ್ಟಾಗುತ್ತೆ. ಓಕೆನಾ? ನಾವು ಕತ್ರಿ ತಗೊಂಡು ಕಟ್ ಮಾಡೋ ಥರ. ಈಗ ಅರ್ಧ ಇಲ್ಲಿಗೆ ಆಯ್ತು ನೋಡಿರಿ, ಇಲ್ಲಿ ಮಾರ್ಕ್ ಬಿದ್ದಿದೆ ನೋಡಿರಿ. ಓಕೆನಾ? ನಾನು ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಷ್ಟೇ ಸೆಲೆಕ್ಟ್ ಆಗೋದು. ಓಕೆನಾ? ಸೊ ಉಳಿದಿದ್ದಿಷ್ಟು ಬೇಡಪ್ಪ ನನಗೆ. ಓಕೆನಾ? ಈ ಕಡೆ ಇದೆಯಲ್ಲ ಇಷ್ಟು ನನಗೆ ಬೇಡಪ್ಪ. ಬೇಡ ಅಂದರೆ ಏನು ಮಾಡಬೇಕು? ಡಿಲೀಟ್ ಆಪ್ಷನ್ ಎಲ್ಲಿದೆ? ಇಲ್ಲಿದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಬೇಕು ಫಸ್ಟು. ನೀವು ಹಂಗೆ ಡಿಲೀಟ್ ಮಾಡಿದರೆ ಆಗಲ್ಲ. ನೀವು ಯಾವ ಭಾಗ ಬೇಕು, ಇದು ಡಿಲೀಟ್ ಮಾಡ್ಬೇಕಂದ್ರೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು, ಇದು ಬೇಕಂದರೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು, ಇದು ಬೇಕಾ? ಸೊ ಇದ್ರ ಮೇಲೆ ಡಿಲೀಟ್ ಇದು ಡಿಲೀಟ್ ಮಾಡಿರಿ ನೋಡು, ಹೋಯ್ತು, ಇಷ್ಟೇ ಬಂದಿದ್ದು ಸಾಕು.
ಹಾಡೋಣ ಕೇಳೋಣ.
ಓಕೆನಾ?
ಇಷ್ಟೇ ಬಂದಿದ್ದು, ಇಷ್ಟೇ ಬಂದಿದ್ದು. ನನಗೆ ಇನ್ನೂ ಬೇಕಪ್ಪ, ಇಲ್ಲ ಇದೇ ಮ್ಯೂಸಿಕ್ನ ನೀವು ಇಷ್ಟೇ ಮ್ಯೂಸಿಕ್ನ ಇಡೀ ವೀಡಿಯೋಗೆ ಕಂಪ್ಲೀಟ್ ಮಾಡಬೇಕಂದ್ರೆ ಇಲ್ಲಿ ಕ್ಲಿಕ್ ಮಾಡಿರಿ. ಓಕೆನಾ? ಇಲ್ಲಿದೆ ನೋಡಿರಿ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ವೀಡಿಯೋ ಎಂಡ್ ಅಂತ ಬರುತ್ತೆ, ಕ್ಲಿಪ್ ಎಂಡ್ ಅಂತ ಬರುತ್ತೆ. ಓಕೆನಾ? ಇದು ವೀಡಿಯೋ ಎಂಡ್ ಅಂದರೆ ನೀವು ಫುಲ್ಲು ವೀಡಿಯೋ ಎಷ್ಟಿದೆಯೋ ಅಲ್ಲಿವರೆಗೂ ಬರುತ್ತೆ ವೀಡಿಯೋ. ಅಂದರೆ ಈಗ ಸೆಲೆಕ್ಟ್ 2 3 ವೀಡಿಯೋ ಹಾಕಿರ್ತೀರಿ ಗೊತ್ತಾ, ತೆಳಗೆ ಹಾಕಿರಲ್ಲ, 2 ವೀಡಿಯೋ ಹಾಕಿದ್ದೀನಿ ನಾನು. ವೀಡಿಯೋ ಎಂಡ್ ಅಂದರೆ ಫಸ್ಟಿನ ವೀಡಿಯೋ ಎಂಡ್ವರೆಗೂ ಬರುತ್ತೆ. ಇಲ್ಲ ಕ್ಲಿಪ್ ಎಂಡ್ ಅಂದರೆ ಕೊನೆಯವರೆಗೂ ಬರುತ್ತೆ ಫುಲ್. ಅದು ಎಷ್ಟು ವೀಡಿಯೋದ್ರ ಹಾಕಿರಿ ಕೊನೆಯವರೆಗೂ ಅದೇ ಕಂಟಿನ್ಯೂ ಆಗಿ ಹೋಗುತ್ತೆ ಸಾಂಗ್, ಅದನ್ನು ಕ್ಲಿಪ್ ಎಂಡ್ ಅಂತಾರೆ. ಈಗ ನಾನು ಕ್ಲಿಪ್ ಎಂಡ್ ಮೇಲೆ ಕ್ಲಿಕ್ ಮಾಡ್ತೀನಿ. ಓಕೆನಾ? ಕ್ಲಿಪ್ ಎಂಡ್ ಅಂದರೆ ಇಲ್ಲಿವರೆಗೂ ಬಂತು, ಇಲ್ಲಿವರೆಗೂ ಬಂತು. ನನಗೆ ಬೇಡಪ್ಪ ವೀಡಿಯೋ ಎಂಡ್ವರೆಗೂ ಬೇಕಂದರೆ ಇದು ಇಲ್ಲಿ ಸೈಡಿಗೆ ಮತ್ತೆ ಸೈಡಿಗೆ ಕ್ಲಿಕ್ ಮಾಡಿ ವೀಡಿಯೋ ಎಂಡ್ವರೆಗೂ ಕೊಡಿರಿ. ನೋಡಿರಿ, ಇಡೀ ವೀಡಿಯೋವರೆಗೂ ಬಂತು ಈಗ. ಓಕೆನಾ? ಸೊ ಲೈಕ್ that ನೀವು ಮ್ಯೂಸಿಕ್ನ ಈ ಥರ ಸೆಟ್ ಮಾಡ್ಕೋಬೋದು. ನೀವು ಬೇಡ ಅಂದ್ರೂ ಫಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಿ ಡಿಲೀಟ್ ಮಾಡಿದರೆ ಮ್ಯೂಸಿಕ್ ಹೋಗುತ್ತೆ. ಅರ್ಥ ಆಯ್ತಾ? ಸೊ ಓಕೆ ಕೊಟ್ವಿ, ಓಕೆ ಕೊಟ್ಟೆ. ಆಡಿಯೋದು ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಂಡಿನಿ. ಸೊ ಅದಾದಮೇಲೆ ಸ್ಟಿಕ್ಕರ್, ನೀವೇನಾರ ವೀಡಿಯೋದಲ್ಲಿ ಸ್ಟಿಕ್ಕರ್ಸ್ ಹಾಕ್ಬೇಕು, ಹಿಂಗೆ ಸ್ಮೈಲಿಂದ ಹಾಕ್ಬೇಕಪ್ಪ ಅಂತ ಅಂದ್ಕೊಂಡ್ರೆ ನೀವು ಹಾಕ್ಕೋಬೋದು. ಓಕೆನಾ? ಇದನ್ನು ಅಡ್ಜಸ್ಟಬಲ್ ಮಾಡ್ಕೋಬೋದು, ಹಿಂಗೆ ಅಡ್ಜಸ್ಟಬಲ್ ಮಾಡ್ಕೋಬೋದು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟಬಲ್ ಮಾಡ್ಕೋಬೋದು. ಓಕೆನಾ? ಓಕೆ ಕೊಡಬೇಕು. ಇದನ್ನು ಕೂಡ ಅಷ್ಟೇ, ನೀವು ನಿನಗೆ ಸ್ಮೈಲು ಬರೀ ಅದು ವೀಡಿಯೋಗೆ ತೆಳಗೆ ಅಷ್ಟೇ ಬೇಕಾ ಅಥವಾ ಫುಲ್ ವೀಡಿಯೋವರೆಗೂ ಬೇಕಾ, ಇದನ್ನು ಸೆಟ್ ಮಾಡ್ಕೋಬೇಕು. ನೋಡಿರಿ, ಕ್ಲಿಪ್ ಎಂಡ್ ಅಂದರೆ ಇದು ಫಸ್ಟ್ನೇ ವೀಡಿಯೋ ನೀವು ಹಾಕಿರೋ ಅಲ್ಲಿವರೆಗೂ ಇದು ಸ್ಮೈಲಿಂದು ಸಿಂಬಲ್ ಕಂಟಿನ್ಯೂ ಆಗುತ್ತೆ. ಬೇಡ ನನಗೆ ಕಂಪ್ಲೀಟ್ ವೀಡಿಯೋ ಆಗೋವರೆಗೂ ಈ ಸ್ಮೈಲಿನ ಸಿಂಬಲ್ ಅಲ್ಲಿ ವೀಡಿಯೋದಲ್ಲಿ ಕಾಣ್ತಾ ಇರಬೇಕು ಅಂದರೆ ನೀವು ವೀಡಿಯೋ ಎಂಡ್ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ವೀಡಿಯೋ ಎಂಡ್ ಮೇಲೆ ಕ್ಲಿಕ್ ಆಯಿತು. ಪೂರ್ತಿ ಇದು ಸ್ಮೈಲ್ ನೀವು ಎಷ್ಟು ಪ್ಲೇ ಮಾಡಿದ್ರೆ ಕೊನೆಯವರೆಗೂ ಅದು ಸ್ಮೈಲಿಂದು ಅಲ್ಲೇ ಇರುತ್ತೆ. ಓಕೆನಾ? ಓಕೆ, ಇದ್ರ ಮೇಲೆ ಟೆಕ್ಸ್ಟ್ ಅಪ್ಪ ನೀವು ಟೆಕ್ಸ್ಟ್ ಮಾಡ್ಕೋಬೇಕು. ಏನಾರ ಹೆಸರು ಹಾಕಬೇಕು ಅಪ್ಪ ಅಂದರೆ ನಿಮ್ಮ ಈ ಥರ ಟೈಪ್ ಮಾಡ್ಕೋಬೇಕು. ಟೈಪ್ ಮಾಡ್ಕೊಂಡು ಇಲ್ಲಿ ರೈಟ್ ಮಾರ್ಕ್ ಮಾಡಿದರೆ ಓಕೆ ಆಗುತ್ತೆ. ಓಕೆ ಆದಮೇಲೆ ಇದನ್ನು ಸೆಟ್ ಮಾಡ್ಕೋಬೇಕು. ಓಕೆನಾ? ಸೆಟ್ ಮಾಡ್ಕೋಬೇಕು. ಇದನ್ನು ಕೂಡ ಅಷ್ಟೇ, ನೀವು ಕ್ಲಿಪ್ ಎಂಡ್ವರೆಗೂ ಬೇಕಂದರೆ ಕ್ಲಿಪ್ ಎಂಡ್ವರೆಗೂ, ವೀಡಿಯೋ ಎಂಡ್ವರೆಗೂ ಬೇಕಂದರೆ ವೀಡಿಯೋ ಎಂಡ್ವರೆಗೂ. ಓಕೆನಾ? ಫಾಲೋ ಮಾಡಿ ಅಂತ ನಾನು ಹಾಕಿದ್ದೀನಿ. ನಿಮಗೆ ಇಷ್ಟ ಆಗ್ತಾಯಿದೆ ಅಂದರೆ ಹಂಗೆ ಒಂದು ಸ್ವಲ್ಪ ಮೇಲ್ ಬಟನ್ ಮೇಲೆ ಚಾನೆಲ್ ಇದೆ, ಅದನ್ನು ಸಬ್ಸ್ಕ್ರೈಬ್ ಮಾಡಿ. Kannada youtube Baba ಅಂತ ಪ್ರತಿಯೊಂದು ಕೂಡ ಇನ್ಫಾರ್ಮೇಷನ್ ನಿಮಗೆ ಸಿಗ್ತಾ ಇರುತ್ತೆ. ಯೂಟ್ಯೂಬ್ನ ಪಿನ್ ಟು ಪಿನ್ ಎಲ್ಲದೂ ಸಿಗುತ್ತೆ. ಹೇಗೆ ಕ್ರಿಯೇಟ್ ಮಾಡೋದ್ರಿಂದ ಹಿಡಿದು ಹೇಗೆ ಅಪ್ಲೋಡ್ ಮಾಡಬೇಕು, ಹೇಗೆ ವಾಚ್ ಟೈಮ್ ಇನ್ಕ್ರೀಸ್ ಮಾಡಬೇಕು, ಹೇಗೆ ದುಡ್ಡನ್ನ ಅರ್ನ್ ಮಾಡಬೇಕು, ಅಲ್ಲಿವರೆಗೂ ಕೂಡ ಪ್ರತಿಯೊಂದು ಈ ಚಾನಲ್ಲಿ ಅಪ್ಡೇಟ್ ಸಿಗುತ್ತೆ ಕನ್ನಡದಲ್ಲಿ. ದಯವಿಟ್ಟು ಚಾನಲ್ನ ಫಾಲೋ ಮಾಡಿ.
ಓಕೆನಾ? Thank you. ನಾ ಫಾಲೋ ಮಾಡಿರಂತ ಅಂದ್ಕೊಂಡಿನಿ, ನಿಮ್ಮ ಮೇಲೆ ನಂಬಿಕೆ ಇದೆ. ಸೊ ಮುಂದುವರಿತೀನಿ, ಓಕೆನಾ? ಟೆಕ್ಸ್ಟ್ ಆಯಿತು, ಹಿಂಗೆ ಕ್ಯಾಪ್ಷನ್ನು ನೀವು ಏನು ಬೇಕಾದರೂ ಹಾಕ್ಕೋಬೋದು, ಓಕೆನಾ? ನೀವು ಒಂದು ಸತಿ ಸ್ಟಾರ್ಟ್ ಮಾಡಿದ್ಮೇಲೆ ನಿಮಗೆ ಅರ್ಥ ಆಗುತ್ತೆ. ಓಕೆ, ಇದನ್ನು ರೈಟ್ ಮಾಡಿದ್ವಿ, ಟೆಕ್ಸ್ಟ್ ಆಯಿತು. ಎಫೆಕ್ಟಪ್ಪ ಏನಪ್ಪ effect? Effect is very important. ಇಲ್ಲಿ ಫಸ್ಟಲ್ಲಿ ಕಾಣ್ತಾ ಇದೆಯಲ್ಲ ಎಫೆಕ್ಟು. ಸೊ ಎಫೆಕ್ಟ್ ಏನಪ್ಪ ಇದು ಎಫೆಕ್ಟ್ ಅಂದಮೇಲೆ ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿರಿ, ಇಲ್ಲಿ ಬರ್ತಾ ಇದೆ ನೋಡಿರಿ, ಏನು ಬರ್ತಾ ಇದೆ? ಈ ಥರ ಇಮೇಜ್ನ ಮೂವ್ ಆಗ್ತಾಯಿದೆ, ಮುಂದೆ ಬರ್ತಾ ಇದೆ. ಇದರಲ್ಲಿ ಒಂದೇ ಸತಿ ಮುಂದೆ ಬರ್ತಾ ಇದೆ, ಇದರಲ್ಲಿ ಸ್ಲೋ ಆಗಿ ಹಿಂದೆ ಹೋಗ್ತಾ ಇದೆ, ಇದರಲ್ಲಿ ಶೇಕ್ ಆಗ್ತಾ ಇದೆ. ಸೊ ಈ ಥರ ತೆಳಗೆ ಬರ್ತಾ ಇದೆಯಲ್ಲ, ಈ ಥರ ನಿಮಗೆ ಯಾವ ಥರ ಬೇಕಪ್ಪ, ಸ್ಲೋ ಝೂಮಲ್ಲಿ ಹಿಂದ್ಲಿಂದ ಬರ್ತಾ ಇರಬೇಕು. ಇದ್ರ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಫಸ್ಟ್ ಇದ್ರ ಮೇಲೆ ಕ್ಲಿಕ್ ನೋಡಿರಿ, ಈ ಥರ ಬಂತು. ಬೇಡಪ್ಪ ನನಗೆ ಈ ಥರ ಬೇಕು, ಹಿಂದೆ ಹೋಗ್ಬೇಕು, ಓಕೆನಾ? ನೋಡಿರಿ, ಮೆಲ್ಲಿಗೆ ವಿಡಿಯೋ ಹಿಂದೆ ಹೋಗ್ತಾ ಇದೆ, ಓಕೆನಾ? ಇದು ಬರ್ತಾ ಇದೆ, ಮುಂದೆ ಝೂಮ್ ಆಗ್ತಾ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ವಿ ಅಂದ್ಕೊಂಡ್ರಿ, ಓಕೆನಾ? ನೋಡಿರಿ ಇಲ್ಲಿ ಫಸ್ಟ್ ವಿಡಿಯೋ ಹೆಂಗಿದೆ,
ಹಾಡೋಣ, ಕೇಳೋಣ.
ಹಾಂ ವಿಡಿಯೋ ಅಂತ. ಇದನ್ನು ಕೂಡ ಅಷ್ಟೇ, ನಿಮಗೆ ಎಂಡ್ವರೆಗೂ ಬೇಕಾ ಅಥವಾ ಈ ಕ್ಲಿಪ್ಪಿಗೆ ಅಷ್ಟೇ ಬೇಕಾ ಅಂತ. ನೀವು ಕ್ಲಿಪ್ಪಿಗೆ ಎಷ್ಟೇ ಬೇಕಂದರೆ ಇಲ್ಲೇನಿರುತ್ತೆ. ಸೊ ಈ ವಿಡಿಯೋಗೆ ಇಷ್ಟ ಆಯಿತು, ಓಕೆನಾ? ಆಮೇಲೆ ಇನ್ನೊಂದು ಕ್ಲಿಪ್ ಹಾಕಿದ್ವಿ ನೋಡಿರಿ, ಅದಕ್ಕೆ ಚೇಂಜ್ ಮಾಡಬೇಕಪ್ಪ ಅಂದರೆ ಅಲ್ಲಿಗೆ ಬೇರೆ ನೀವು ಹಾಕ್ಕೋಬೋದು, ಸ್ಲೋ ಮೋಷನ್ ಎಫೆಕ್ಟ್ ಹಾಕ್ಕೋಬೋದು, ಓಕೆನಾ? ಅದರ ಇದು ಎಫೆಕ್ಟ್ ಆಯಿತು. ಸೊ ಇಲ್ಲಿ ಎಂಡ್ವರೆಗೂ ಬೇಕಂದರೆ ಎಂಡ್ವರೆಗೂ, ಬೇಡ ಅಂದರೆ ಬೇಡ, ಓಕೆನಾ? ರೈಟ್ ಮಾರ್ಕ್ ಕ್ಲಿಕ್ ಮಾಡಿ, ಎಫೆಕ್ಟ್ ಆಯಿತು. ಫಿಲ್ಟ್ರು ಎಲ್ಲರಿಗೂ ಗೊತ್ತಿದೆ ಯಾವ ಥರ ಸೆಟ್ ಮಾಡ್ಕೋಬೇಕಂತ, ಕಲರು ಇರ್ತವಲ್ಲ ಅವೆಲ್ಲ. ನೀವು ಫ್ಲಿಪ್ಪು, ಇದು PIP pip ಅಂತ ಇದೆ. ಈ ಪಿಪ್ಪಪ್ಪ ಅಂದರೆ ಏನಂತ ಗೊತ್ತಾ ನಿಮಗೆ? ಪಿಪ್ ಅಂದರೆ ಈ ವಿಡಿಯೋದಲ್ಲಿ ಇನ್ನೊಂದು ವೀಡಿಯೋ ಮೇಲೆ ಹಾಕ್ಕೋಬೋದು ನಾವು. ಇಲ್ಲ ಫೋಟೋ ಹಾಕ್ಕಂತೀರಾ, ನಿಮ್ಮದು ಫೋಟೋ ಆದರೂ ಹಾಕ್ಕೋಬೋದು, ಏನಾದರೂ ಹಾಕ್ಕೋಬೋದು, ಓಕೆನಾ? ನೋಡಿರಿ, ನಿಮ್ಮ ಫೋಟೋ ಹಿಂಗೆ ಹಾಕ್ಕೋಬೋದು ಎಲ್ಲಾದರೂ. ಫ್ಲಿಪ್ ಅಂದರೆ ವೀಡಿಯೋ ಮೇಲೆ ಹಾಕ್ಕೊಳ್ಳೋದನ್ನ ಪಿಪ್ ಅಂತ ಆಪ್ಷನ್. ಇದನ್ನು ಯೂಸ್ ಮಾಡ್ಕೋಬೋದು ನೀವು. ಇದನ್ನು ಎಡಿಟ್ ಆದರೂ ಮಾಡ್ಕೋಬೋದು, ಡ್ಯೂರೇಷನ್ ಆದರೂ ಮಾಡ್ಕೋಬೋದು, ಎಷ್ಟು ಬೇಕಾದರೂ ಮಾಡ್ಕೋಬೋದು. ಇದನ್ನು ರೈಟ್ ಮಾರ್ಕ್ ಕ್ಲಿಕ್ ಮಾಡಿ, ಇದು ಪಿಪ್ ಆಯಿತಾ. The most ಇಂಪಾರ್ಟೆಂಟಪ್ಪ ಈಗ ಬಂದಿರೋದಪ್ಪ ಅಂದರೆ ಪ್ರೀ ಕಟ್. ಇಲ್ಲಿ ಕತ್ರಿ ಕಾಣ್ತಾ ಇದೆಯಲ್ಲ, ಇದು ಇಂಪಾರ್ಟೆಂಟ್ ನಿಮ್ಮ ಯೂಟ್ಯೂಬಲ್ಲಿ ವೀಡಿಯೋ ಎಡಿಟಿಂಗ್ ಮಾಡೋದ್ರಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್. ಏನಪ್ಪ ಇದು ಪ್ರೀ ಕಟ್ಟಪ್ಪ ಅಂದರೆ ನಿಮ್ಮ ವೀಡಿಯೋನ ಕಟ್ ಮಾಡೋದನ್ನ, ಅರ್ಥ ಆಯ್ತಾ? ಹೇಗೆ ಅಂದ್ರೆ ಕ್ಲಿಕ್ ಪಿಟ್ ಮೇಲೆ ಕಟ್ ಮಾಡಿರಿ. ಈಗ ಇದರಲ್ಲಿ ಮೂರು ಆಪ್ಷನ್ ಇದ್ದಾವೆ, trim, cut, split. So trim, cut, ಸ್ಪ್ಲಿಟ್ಟಪ್ಪ ಏನಪ್ಪ ಅಂದರೆ ನೀವು ಒಂದೊಂದಾಗಿ ಹೇಳ್ತೀನಿ. ಮೊದಲನೇದಾಗಿ ಟ್ರಿಮ್ ಬಗ್ಗೆ ಹೇಳ್ತೀನಿ ನಾನು, ಇದು ಟ್ರಿಮ್ ಬಗ್ಗೆ ಹೇಳ್ತೀನಿ, ಓಕೆನಾ? ಟ್ರಿಮ್ ಏನಪ್ಪ ಅಂದರೆ ಈಗ ನಿಮ್ಮ ವೀಡಿಯೋ ಇದೆ, ಇಷ್ಟು ವೀಡಿಯೋ ಇದೆ ಫುಲ್, ಓಕೆನಾ? ನಾನು ಎಷ್ಟು ಸೆಲೆಕ್ಟ್ ಮಾಡಿರ್ತೀನೋ ಅಷ್ಟು ಇರುತ್ತೆ. ಫಸ್ಟ್ ನೀವು ಸೆಲೆಕ್ಟ್ ಮಾಡ್ಕೋಬೇಕು, ಅಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಇದೆ ಟ್ರಿಮ್ಮಪ್ಪ ಅಂದರೆ ಈ ಕಡೆದು ಈ ಕಡೆದು ಉಳಿಸ್ಕೊಂಡು ಕಟ್ ಮಾಡೋದನ್ನ ಟ್ರಿಮ್ ಅಂತಾರೆ. ಅಂದರೆ ನೀವು ಈ ಕಡೆ ಸರ್ಸಿದ್ದೀನಲ್ಲ, ಇಷ್ಟು ಕಟ್ ಮಾಡಬೇಕು, ಇಷ್ಟು ಕಟ್ಟಾಗುತ್ತೆ. ನಾನು ಈ ಕಡೆದು ಸರ್ಸಿನ ಇಷ್ಟು ಕಟ್ಟಾಗುತ್ತೆ, ಓಕೆನಾ? ಈ ಥರ ಕ್ಲಿಕ್, ಈ ಥರ ಇಷ್ಟು ಸೆಟ್ ಮಾಡಿ ಕ್ಲಿಕ್ ಮಾಡಿದರೆ ಇಷ್ಟು ಕಟ್ಟಾಗುತ್ತೆ, ಆಮೇಲೆ ಇಷ್ಟು ಕಟ್ಟಾಗುತ್ತೆ. ಅರ್ಥ ಆಯ್ತಾ? ನನಗೆ ಬೇಡ, ಬರೀ ಇಷ್ಟೇ ಮುಂದ್ಲದ್ದು ಅಷ್ಟೇ ಕಟ್ ಮಾಡಬೇಕು ಅಂದರೆ ಇಲ್ಲಿ ನೋಡಿರಿ, ಇಷ್ಟು ಈ ಥರ ಸೆಟ್ ಮಾಡ್ಕೋಬೇಕು. ಇದು ಮುಂದ್ಲದ್ದು ಕಟ್ಟಾಗುತ್ತೆ. ನನಗೆ ಬೇಡ, ಮುಂದ್ಲದ್ದು ಬೇಡ, ಹಿಂದ್ಲದ್ದು ಕಟ್ ಮಾಡೋಣ ಅಂದರೆ ನೀವು ಈ ಥರ ಸೆಟ್ ಮಾಡ್ಕೊಂಡ್ರೆ ಇಲ್ಲಿದು ಇಷ್ಟು ಕಟ್ಟಾಗುತ್ತೆ, ಓಕೆನಾ? ಇಲ್ಲಾಂದರೆ ಇಷ್ಟು ಕಟ್ ಮಾಡ್ಬೋದು, ಎಷ್ಟಾದರೂ ಕಟ್ ಮಾಡ್ಬೋದು ಆ ಥರ. ಬಟ್ ಏನಂದರೆ ಈ ಕಡೆ ಅಕ್ಕಪಕ್ಕದ್ದು ನೀವು ಎಷ್ಟರ ಸೆಟ್ ಮಾಡ್ಕೊಂಡು ಎಷ್ಟರ ಡಿಲೀಟ್ ಮಾಡ್ಕೋದು. ಹಿಂಗೆ ಸೆಟ್ ಮಾಡಿ ನೀವು ಟ್ರಿಮ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ರೈಟ್ ಮಾಡಿಕೊಟ್ರೆ ಈ ಕಡೆದು ಹೋಗುತ್ತೆ, ಈ ಕಡೆದು ಹೋಗುತ್ತೆ, ಬರೀ ಇದು ಸೆಂಟ್ರದ್ದು ಇದೆಲ್ಲ ಅಷ್ಟೇ ಉಳಿಯುತ್ತೆ. ಅರ್ಥ ಆಯ್ತಾ? ಓಕೆ, ಈಗ ನೆಕ್ಸ್ಟ್ ಇರೋದು ಯಾವುದಪ್ಪ? ಕಟ್. ಕಟ್ ಏನಪ್ಪ ಅಂದರೆ ಕಟ್ ಮೇಲೆ ಕ್ಲಿಕ್ ಮಾಡ್ತೀನಿ ಫಸ್ಟ್. ನೋಡಿರಿ, ಕಟ್ ಹತ್ತಿದ್ರೆ ಯಾವ ಥರ ಬರುತ್ತಂತ, ಈ ಥರ. ಅಂದರೆ ಕಟ್ಟಪ್ಪ ಅಂದರೆ ಈ ಕಡೆದು ಉಳಿಯುತ್ತೆ, ಈ ಕಡೆದು ಉಳಿಯುತ್ತೆ. ನಿಮಗೆ ಸೆಂಟ್ರದ್ದು ಡಿಲೀಟ್ ಮಾಡಬೇಕು ಅಂದರೆ ಕಟ್ ಯೂಸ್ ಮಾಡಬೇಕು, ಓಕೆನಾ? ನನಗೆ ಇಷ್ಟು ಬೇಕಪ್ಪ, ಈ ಕಡೆದು ಬೇಕು, ಆ ಕಡೆದು ಬೇಕು, ಬಟ್ ಸೆಂಟ್ರದ್ದು ಮಾತ್ರ ನನಗೆ ಬೇಡ, ಇಷ್ಟು ಬೇಡ, ಇಷ್ಟು ಬೇಡ, ಇಷ್ಟು ಬೇಡಪ್ಪ ಅಂದರೆ ನೀವು ಕಟ್ ಮೇಲೆ ಕ್ಲಿಕ್ ಮಾಡಿ ಓಕೆ ಕೊಟ್ಟರೆ ಕಟ್ ಆಗುತ್ತೆ. ತೋರಿಸ್ಬಿಡ್ತೀನಿ, ಕಟ್ ಮಾಡಿ ತೋರಿಸ್ಲಾ? ನೋಡಿರಿ, ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ತೀನಿ, ಅಷ್ಟು ಹೋಯ್ತು. ಅರ್ಥ ಆಯ್ತಾ? ಪ್ರೀ ಕಟ್ ಮೇಲೆ ಹೋಗ್ತೀನಿ, ಹೋಯ್ತು, ಅದು ಕಟ್ಟಾಗಿ ಹೋಯ್ತು. ಈಗ ಸ್ಪ್ಲಿಟ್ಟು. ಸ್ಪ್ಲಿಟ್ಟಪ್ಪ ಅಂದರೆ ಏನಪ್ಪ ಅಂದರೆ ಎರಡು ಎಲ್ಲಿರುತ್ತೋ ಅದು ಡಿಲೀಟ್ ಮಾಡೋದು, ಎಷ್ಟಿರುತ್ತೋ ಅಷ್ಟು ಡಿಲೀಟ್ ಆಗುತ್ತೆ, ಪೂರ್ತಿಗೆ ಪೂರ್ತಿ ಅರ್ಧ ಭಾಗನೇ ಡಿಲೀಟ್ ಆಗುತ್ತೆ, ಓಕೆನಾ? ಫುಲ್ ಕಟ್ ಆಯ್ತು ಅದು. ಈ ಥರ ಸ್ಪ್ಲಿಟ್ ಅಲ್ಲೂ ಕಟ್ ಮಾಡ್ಕೋಬೋದು, ಇಲ್ಲೂ ಮಾಡ್ಬೋದು, ಓಕೆನಾ? ಈಗ ನೆಕ್ಸ್ಟ್ ಬಂದಿದ್ದು ಯಾವುದಪ್ಪ ಅಂದರೆ ಸ್ಪ್ಲಿಟ್. ಸ್ಪ್ಲಿಟ್ ಇಲ್ಲಿ ಏನಪ್ಪ ಸ್ಪ್ಲಿಟ್, ಇದು ಸ್ಪ್ಲಿಟ್ಟಿಂದು ಕೂಡ ಬಹು ಇಂಪಾರ್ಟೆಂಟ್. ಈಗ ನನಗೆ ಇಷ್ಟಿದೆಯಪ್ಪ, ಇನ್ನು ಪ್ಲೇ ಮಾಡ್ತೀನಿ ನೋಡ್ರಿ, ನಾನು ಇಲ್ಲಿಂದ ಪ್ಲೇ ಮಾಡ್ತೀನಿ. ಈ ಬೈಕಿಂದ ಬರ್ತಾ ಇದ್ದೀನಿ ಗೊತ್ತಾ, ಬೈಕಿಂದ ಬರ್ತಾ ಇದ್ದೀನಪ್ಪ, ಕಾಲು ಇಟ್ಟಿದ್ದೀನಿ. ಬಟ್ ಇದು ಕಾಲು ಇಟ್ಟಿದ್ದೀನಲ್ಲ, ಅಲ್ಲಿ ಕಟ್ಟಾಗಬೇಕು ಒಂದು ಅರ್ಧ ವೀಡಿಯೋ. ಈಗ ನಾನು ಹತ್ತು ಥರ ಇದು ಅರ್ಧ ಬೇಕು, ಯಾಕಂದರೆ ಅಲ್ಲಿಗೆ ಒಂದು ಬೇರೆ ಸಾಂಗ್ ಹಾಕಬೇಕಾಗುತ್ತೆ. ನೀವು ಸೌಂಡ್ ಇದ್ರೆ ಸೌಂಡ್ ಎಫೆಕ್ಟ್ ಅಂದರೆ ಹಾಕಬೇಕಂತ ಮೊದಲು ಇದ್ದರೆ, ಸೊ ಮೊದಲು ನಿಮಗೆ ಎಷ್ಟೆಷ್ಟು ಬೇಕೋ ಅದನ್ನು ಅಷ್ಟಷ್ಟೇ ಸ್ಪ್ಲಿಟ್ ಮಾಡ್ಕೋಬೇಕು ವೀಡಿಯೋನ. ಇಲ್ಲ ಅಷ್ಟು ಹಾಕ್ತೀನಿ ಅಂದ್ರೆ ಅಷ್ಟಕ್ಕೂ ಬರುತ್ತೆ, ಓಕೆನಾ? ನೀವು ಒಂದೊಂದೇ ಭಾಗನ ಎಡಿಟ್ ಮಾಡಬೇಕು ಅಂದರೆ ಅದನ್ನು ಸ್ಪ್ಲಿಟ್ ಮಾಡ್ಕೋಬೇಕು. ಈಗ ನೋಡಿರಿ, ನಾನು ಇಲ್ಲಿ ಇಟ್ಟು ಸ್ಪ್ಲಿಟ್ ಮಾಡ್ತೀನಿ, ಓಕೆನಾ? ಇಲ್ಲಿಟ್ಟು ಸ್ಪ್ಲಿಟ್ ಅಂತ ಬಟನ್ ಮಾಡಿದರೆ ಇದು ಏನಾಯ್ತಪ್ಪ ಅಂದರೆ ಈ ಕಡೆದು ಒಂದು ಭಾಗ ಆಯಿತು, ಈ ಕಡೆದು ಒಂದು ಭಾಗ ಆಯಿತು, ಈ ಕಡೆ ಒಂದು ಭಾಗ ಆಯಿತು, ಈ ಕಡೆ ಒಂದು ಭಾಗ ಆಯಿತು. ಓಕೆನಾ? ಸೊ ನಾನು ಇಷ್ಟಕ್ಕೆ ನಾನು ಸೆಟ್ ಮಾಡ್ಕೋಬೋದು. ಇಲ್ಲಿ ಸೆಟ್ ಆಗಿದೆ ಅಲ್ಲ, ಇಷ್ಟಕ್ಕೆ ನಾನು ಏನಾರು ಹಾಕ್ಕೋಬೋದು, ಸಾಂಗ್ ಆದರೂ ಹಾಕ್ಕೋಬೋದು, ಇಲ್ಲ ಅದಕ್ಕೆ ಎಫೆಕ್ಟ್ ಕೊಡ್ಬೋದು. ಈಗೆಲ್ಲ ನಾನು ಇಲ್ಲೂ ತೋರಿಸಿದ್ದೀನಲ್ಲ, ಅಷ್ಟು ಆ ಥರ ಮಾಡ್ಕೋಬೋದು. ಓಕೆನಾ? ಡಿಲೀಟಪ್ಪ ಅಂದರೆ ನಾನು ಏನು ಸೆಲೆಕ್ಟ್ ಮಾಡಿರ್ತೀನೋ ಅದ್ರ ಮೇಲೆ ಕ್ಲಿಕ್ ಮಾಡಿ ಡಿಲೀಟ್ ಮಾಡ್ಬೋದು. ಆಮೇಲೆ ವಾಲ್ಯೂಮ್ ಕೂಡ ಇಂಪಾರ್ಟೆಂಟ್. ವಾಲ್ಯೂಮ್ ಏನು ಕೆಲಸ ಮಾಡುತ್ತೆಪ್ಪ ಅಂದರೆ, ಆಲ್ರೆಡಿ ನೀವು ವೀಡಿಯೋನ ರೆಕಾರ್ಡ್ ಮಾಡಿರ್ತೀರ ಅಥವಾ ಬೇರೆಯವ್ರ ವೀಡಿಯೋನ ಹಾಕ್ಕೊಂಡಿರ್ತೀರ. ಆ ವೀಡಿಯೋದಲ್ಲಿ ಆಲ್ರೆಡಿ ಸೌಂಡ್ ಇರುತ್ತೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇರುತ್ತೆ, ಪ್ರತಿಯೊಂದು ಇರುತ್ತೆ. ಬಟ್ ಅದು ನಿಮಗೆ ಬೇಕಾಗಿರಲ್ಲ. ಬಟ್ ನಿಮ್ಮದು ಓನ್ ಸೌಂಡ್ ಹಾಕಿರ್ತೀರ ಅಥವಾ ಬೇರೆ ಮ್ಯೂಸಿಕ್ ಹಾಕ್ಬೇಕಂತ ಅಂದ್ಕೊಂಡಿರ್ತೀರ. ಅವಾಗ ಏನು ಮಾಡಬೇಕಂದ್ರೆ ವಾಲ್ಯೂಮ್ ಮೇಲೆ ಕ್ಲಿಕ್ ಮಾಡಬೇಕು. ವಾಲ್ಯೂಮ್ ಮೇಲೆ ಕ್ಲಿಕ್ ಮಾಡಿದರೆ ಇದು ಈ ಥರ ಇದೆಯಲ್ಲ, ಈ ಥರ ಇದೆಯಲ್ಲ, ಇದು ಆಲ್ರೆಡಿ ನಿಮ್ಮದು ಸೌಂಡು ಇರೋದು ಆ ವೀಡಿಯೋದಲ್ಲಿ. ನೀವು ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡಿದ ತಕ್ಷಣ ಆ ಸೌಂಡ್ ಇದೆ. ಓಕೆನಾ? ಸೊ ಆ ಸೌಂಡ್ ಬೇಡಪ್ಪ, ನಿಮ್ಮದೇ ಓನ್ ಸೌಂಡ್ ಹಾಕ್ಬೇಕಂದ್ರೆ ಫಸ್ಟ್ ಈ ವಾಲ್ಯೂಮ್ನ ಫುಲ್ಲು ಝೀರೋ ಮಾಡ್ಕೋಬೇಕು. ಝೀರೋ ಮಾಡ್ಕಂದ್ರೆ ನಿಲ್ಲಾಗುತ್ತೆ, ಯಾವುದೇ ರೀತಿ ಸೌಂಡ್ ಬರಲ್ಲ. ಓಕೆನಾ? ಯಾವುದೇ ರೀತಿ ಸೌಂಡ್ ಬರಲ್ಲ. ಆವಾಗ ನೀವು ಅದಕ್ಕೇನು ಬೇಕು, ಅವಾಗ ನಾನು ಆಡಿಯೋದಲ್ಲಿ ತೋರಿಸಿದ್ನಲ್ಲ, ಮ್ಯೂಸಿಕ್ಕು, ರೆಕಾರ್ಡು, ಈ ಥರ ಸೌಂಡ್ ಹಾಕ್ಕೊಂಡು ನೀವು ಸೆಟ್ ಮಾಡ್ಕೋಬೋದು. ಓಕೆನಾ? ಸೊ ಇಲ್ಲಿಗಾಯಿತು, ವಾಲ್ಯೂಮಿಂದ ಅರ್ಥ ಆಯಿತಾ? ಬ್ಯಾಕ್ಗ್ರೌಂಡು ಚೇಂಜ್ ಮಾಡ್ಕೋ. ಸ್ಪೀಡ್ ಅಂದರೆ ನಿಮ್ದು ಇಷ್ಟು ವೀಡಿಯೋ ಸ್ಪೀಡಾಗಿ ಬರಬೇಕಪ್ಪ, ಅಷ್ಟು ನಾನು ಸೆಲೆಕ್ಟ್ ಮಾಡಿರ್ತೀನಲ್ಲ ಅಷ್ಟು ವೀಡಿಯೋ ಅಷ್ಟು ಸೆಕೆಂಡ್ ಬೇಗ ಓಡಬೇಕು ಅಂತ ಇದ್ದರೆ ಆ ಥರ ಇಲ್ಲಿ ಸೆಟ್ ಮಾಡ್ಕೋಬೋದು. ಅಷ್ಟೇ ಸ್ಪೀಡ್ ಓಡೋಗುತ್ತೆ. ಓಕೆನಾ? ಸೊ ಇನ್ನೂ ಭಾಳ ಇದೆ. ಡೂಪ್ಲಿಕೇಟ್ ಕೂಡ ಇಂಪಾರ್ಟೆಂಟ್. ಡೂಪ್ಲಿಕೇಟ್ ಅಂದರೆ ನಿಮ್ಮದು ಈ ವಿಡಿಯೋನ ಇನ್ನೂ ಜಾಸ್ತಿ ಮುಂದೆ ಬರಬೇಕಪ್ಪ ಅಂದರೆ ಇಲ್ಲಿ ಹಿಂಗೆ ಕ್ಲಿಕ್ ಮಾಡಿರ್ತೀರ ಎಂಡಿಗೆ, ಡೂಪ್ಲಿಕೇಟ್ ಮೇಲೆ ಕ್ಲಿಕ್ ಮಾಡಿದರೆ ಅದೇ ಥರ ಕಾಪಿ ಪೇಸ್ಟ್ ಮುಂದೆ ಕೂಡ ಆಗುತ್ತೆ. ಓಕೆನಾ? ಅದು ಕೂಡ ಮುಂದೆ ಆಗುತ್ತೆ. ಸೊ ಇಷ್ಟೊಂದು ನಿಮಗೆ ನಾನು ಹೇಳಿದ್ದೀನಿ, ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿನಿ. ಸೊ ಇನ್ನೂ ಬೇಕಂದರೆ ಇನ್ನೂ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಇನ್ನೂ ಕ್ಲೀನಾಗಿ ನಿಮಗೆ ಏನು ಅರ್ಥ ಆಗಿಲ್ಲ ಅದಷ್ಟೇ ಮಾಡಿ ನಿಮಗೆ ಕಳಿಸ್ತೀನಿ. ಸೊ ನನ್ನ ಚಾನಲ್ನ ಫಾಲೋ ಮಾಡಿ. ಪ್ರತಿಯೊಂದು ಯೂಟ್ಯೂಬ್ನ ಕ್ರಿಯೇಟ್ ಮಾಡೋದ್ರಿಂದ ಹಿಡಿದು ಯೂಟ್ಯೂಬಲ್ಲಿ ದುಡ್ಡನ್ನ ಅರ್ನ್ ಮಾಡೋದು ಪ್ರತಿಯೊಂದು ಹೇಳ್ಕೊಡ್ತೀನಿ. ಈ ಹಿಂದಿ ಚಾನಲ್ಗಳಲ್ಲಿ ಕೋಟಿ ಕೋಟಿ ಸಬ್ಸ್ಕ್ರೈಬ್ಗಳು ಹೇಗೆ ಆಗ್ತಾರೆ, ಹೇಗೆ ಅವರು ದುಡ್ಡು ಅರ್ನ್ ಮಾಡ್ತಾ ಇದ್ದಾರೆ, ಪ್ರತಿಯೊಂದು ಕೂಡ ಅದನ್ನು ನಾನು ನಿಮಗೆ ಕನ್ನಡದಲ್ಲಿ ಹೇಳ್ಕೊಡ್ತೀನಿ. ಆದ್ದರಿಂದ ದಯವಿಟ್ಟು ನನ್ನ ಚಾನಲ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you friends.
ಹಾಡೋಣ, ಕೇಳೋಣ.